ಮೊದಲನೇದಾಗಿ ಬಂದಿರುವಂತಹ ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ, ಮಾಧ್ಯಮದವರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಅದೇ ಥರ ತೆಲುಗುವಿಂದ ಬಂದಿರುವಂತಹ ಮಾಧ್ಯಮದವರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಹೇಳಬೇಕಾಗಿತ್ತು ವಿಷಯ ಪ್ರಮುಖವಾಗಿ 3 ವರ್ಷ ತಡ ಆಗಿದೆ ಸಿನಿಮಾ. ಅದಕ್ಕೆ ಪ್ರಮುಖವಾದಂಥ ಕಾರಣ ಬಂದ್ಬಿಟ್ಟು ನನಗೊಂದು ಬೆನ್ನು ಇಂಜುರಿ ಆಗಿತ್ತು ಫೈಟ್ ಶೂಟ್ ಮಾಡ್ತಾ ಇದ್ದಾಗ. ಆ ಕಾರಣದಿಂದಾಗಿ ಒಂದು ವರ್ಷ ಬೆಡ್ ರೆಸ್ಟಲ್ಲಿ ಇರಬೇಕಾಗುತ್ತೆ. ಆ ಕಾರಣದಿಂದಾಗಿ ಲೇಟ್ ಆಯ್ತು ಅಷ್ಟೇ ಹೊರತು ಇನ್ನು ಬೇರೆ ಯಾವುದೇ ತರಹದ ಕಾರಣಗಳು ಇಲ್ಲ. ಅದು ಪ್ರಮುಖವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ಥರ ಇವತ್ತು ಹಾಡು ಬಿಡುಗಡೆ, ಇದಕ್ಕೆ ಪ್ರಮುಖ ಪಾತ್ರ ವಹಿಸಿರುವಂತಹ DOP Senthil sir, ಹಾಗೆ DSP sir ಅವರು, ನಮ್ಮ ಡೈರೆಕ್ಟರ್, ಇಂಥ ಅದ್ಭುತವಾದಂಥ ಸನ್ನಿವೇಶ ಸಿನಿಮಾದಲ್ಲಿ ಬರೆದು ಇಂಥ ಹಾಡು ಬರೋ ಥರ ಮಾಡಿರುವಂಥ ನಮ್ಮ ಡೈರೆಕ್ಟರ್ ಅವರು. ಅದೇ ಥರ ಬ್ಯೂಟಿಫುಲ್ ಸ್ಟೆಪ್ಸ್ ಕೊರಿಯೋಗ್ರಾಫ್ ಮಾಡಿ ನನ್ನ ಫೋರ್ಸ್ ಮಾಡಿ ಅದ್ಭುತವಾದ ಸ್ಟೆಪ್ಸ್ ಹಾಕ್ಸಿರುವಂಥ ವಿಜಯ್ ಕೊಳೂಕಿ ಮಾಸ್ಟರ್ ಅವರಿಗೆ ನನ್ನ ಧನ್ಯವಾದಗಳು. ಇನ್ನು ಇವರೆಲ್ಲರ ಬಗ್ಗೆ ತುಂಬ ಮಾತಾಡೋ ವಿಚಾರ ಇದೆ, ಇನ್ನು ಬರುವಂಥ ಕಾರ್ಯಕ್ರಮಗಳಲ್ಲಿ ನಾನು ಮಾತಾಡ್ತೇನೆ. ಸ್ಪೆಷಲ್ ಆಗಿ ರವಿಚಂದ್ರನ್ ಸರ್ ಅವ್ರ ಜೊತೆ ಮಾಡಿರುವಂತಹ ನನ್ನ ಅನುಭವ ಹಂಚ್ಕೊಳ್ಳೇಬೇಕು. ನನ್ನ ಪುಣ್ಯ ಅಂತ ಹೇಳ್ಬೇಕಾದ್ರೆ ಆಲ್ಮೋಸ್ಟ್ 20-25 ದಿನ ಸರ್ ಜೊತೆ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ತು. ಎಷ್ಟೋ ಕಲ್ತ್ಕೊಂಡೆ. ಅದು ಬಹುಶಃ ಹೊಸ ನಟರಿಗೆ ಸಿಗೋದಿಲ್ಲ ಸರ್ ಅಂತ ಅವಕಾಶ. ನಿಮ್ಮ ಜೊತೆ ಮಾಡಿ ನನ್ನ ಪುಣ್ಯ sir. Thanks lot sir. Thank you sir. Thank you. ಅದೇ ಥರ ಕಾರ್ಯಕ್ರಮಕ್ಕೆ ಸ್ವಲ್ಪ ಬೇರೆ ಕಾರಣಗಳಿಂದ ಬರದೇ ಸ್ವಲ್ಪ ಇರುವಂಥ ಜೆನಿಲಿಯಾ ಮೇಡಮ್ ಅವರು ಮತ್ತು SREELEELA ಅವರಿಗೆ ಧನ್ಯವಾದಗಳು. ಅದ್ಭುತವಾದಂಥ ಪಾತ್ರ ವಹಿಸಿದ್ದಾರೆ ಸಿನಿಮಾದಲ್ಲಿ, ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. ಅವರು ಕಾಂಟ್ರಿಬ್ಯೂಷನ್ ತುಂಬ ಇದೆ ಸಿನಿಮಾದಲ್ಲಿ. ಬರುವಂಥ ಕಾರ್ಯಕ್ರಮಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಅತಿಥಿಗಳು ತೆಲುಗು ಮೀಡಿಯಾ ಅವರು ಅಲ್ಲಿಂದ ನಮಗೋಸ್ಕರ ಬಂದಿದ್ದಾರೆ. ಅವ್ರಿಗೋಸ್ಕರ ಕೆಲವು ಮಾತು ತೆಲುಗುನಲ್ಲಿ ಹೇಳ್ತೇನೆ. Sir, thanks a lot sir, it means a lot you have come here. చాలా thanks sir మీరు ఇక్కడికి వచ్చినందుకు. యాక్చువల్లీ ఏమంటే సార్, 3 వర్షాలు 3 ఇయర్స్ ఎందుకు లేట్ అయింది ఈ సినిమా అనేది ప్రముఖమైన కారణం. ఈ సినిమాలో ఓపెనింగ్లో ఫైట్ చేసేటప్పుడు నాకు అయినటువంటి ఒక చిన్న ఇంజురీ వల్ల ఆల్మోస్ట్ నేను 6 మంత్స్ బెడ్ రెస్ట్లో ఉండాల్సి వచ్చింది. తర్వాత 6 మంత్స్ రికవరీకి టైం వెళ్ళిపోయిన కారణం వల్ల సినిమా ఆల్మోస్ట్ 3 ఇయర్స్ డిలే అయింది. అలాగే రేపు JUNIOR NTR sir birthday. నా ఆరాధ్య దైవం punith rajkumar సార్. నేను అభిమానించే హీరో చిన్నప్పటి నుంచి JUNIOR NTR సార్. రేపు ఒక అభిమానిగా అందరి అభిమానుల తరపు నుంచి సార్కి నా నుంచి happy birthday. Thank you sir for inspiring many youngsters. It means lot sir. Thank you sir. ధన్యవాదాలు. ధన్యవాదాలు.
ನಿಮ್ಮನ್ನ ವೇದಿಕೆನ ಕಳಿಸ್ಕೊಡೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ. ಈ ಸಿನಿಮಾ ಮಾಡೋದು ಪ್ರತಿ ಕ್ಷಣ ನಿಮ್ಗೆ ಸ್ಪೆಷಲ್ ಆಗಿರುತ್ತೆ, I'm sure. ಅಷ್ಟು ಆಸೆ ಪಟ್ಟು ಮಾಡ್ತಿರುವಂಥ ಸಿನಿಮಾ, ತೆರೆ ಕಾಣೋದಕ್ಕೆ ಸಿದ್ಧವಾಗಿರುವಂಥ cinema. I truly love this moment ಅಂತ ಅನ್ಸಿದ್ದು ಯಾವ ಕ್ಷಣದಲ್ಲಿ?
ಎಲ್ಲ ಕ್ಷಣಗಳು ನಮ್ಮ, ಯಾಕಂದ್ರೆ ಹಿರಿಯ ತಂತ್ರಜ್ಞರು ಮತ್ತೆ ನಟರ ಜೊತೆ ಮಾಡೋ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ. So every moment I enjoy lot.
So ಈ ಸಿನಿಮಾ ಜುಲೈ 18 ತೆರೆ ಕಂಡ ಮೇಲೆ.
ಅದೇ ತರ ಮನೆಗಳಿಂದ ವೀಕ್ಷಣೆ ಮಾಡ್ತಾ ಇರುವಂತ ಕರ್ನಾಟಕ ಜನತೆ, ನಿಮ್ಮ ಆಶೀರ್ವಾದ ತುಂಬಾ ಮುಖ್ಯ. ಅದ್ಭುತವಾದಂತ ಕೌಟುಂಬಿಕ ಚಿತ್ರ ನಾವು ಮಾಡಿದ್ದೇವೆ. అద్భుతವಾಗಿ సినిమా మూడి ಬಂದಿದೆ. ನೀವೆಲ್ಲರೂ ತುಂಬಾ ಇಷ್ಟಪಡ್ತೀರಿ సినిమాన. అలాగే తెలుగు రాష్ట్రాల నుంచి చూస్తున్నటువంటి వీక్షకులకు నేను చెప్తున్నానండి, చాలా మంచి కౌటుంబిక చిత్రం మేము తీసాం. మీ అందరికీ ఖచ్చితంగా నచ్చుతుంది. డిఎస్పి సార్ మ్యూజిక్ వేరే లెవెల్. ఇంకా ఒకే సాంగ్ వచ్చింది, ఇంకా రెండు డాన్స్ నెంబర్స్, ఇంకో రెండు మాంటేజ్ సాంగ్స్ రాబోతున్నాయి. అది అసలు వేరే level sir. Thanks lot sir. I'm blessed, I'm blessed sir. అది ఇచ్చినందుకు thank you.
Thank you so much.